ನಮಸ್ಕಾರ ಸ್ನೇಹಿತರೆ, ಪೀಪಲ್ ಟಿವಿಗೆ ಸ್ವಾಗತ. ನಾನು ಚರಣ್ ಐವರ್ನಾಡ್. ಜಮ್ಮು ಕಾಶ್ಮೀರದ Pahalgam ಹೆಲ್ತ್ ಸೆಂಟ್ ರೆಸಾರ್ಟ್ನಲ್ಲಿ ಇಪ್ಪತ್ತ ನಾಲ್ಕು ಪ್ರವಾಸಿಗರು ಮತ್ತೆ ಇಬ್ಬರು ಸ್ಥಳೀಯ ನಿವಾಸಿಗಳನ್ನ ಮತಾಂಧ ಇಸ್ಲಾಮಿಕ್ ಭಯೋತ್ಪಾದಕರು ಗುಂಡಿಟ್ಟು ಸಾಯಿಸಿದ್ದಾರೆ. ಕರ್ನಾಟಕದ ಶಿವಮೊಗ್ಗದ ಮಂಜುನಾಥ್ ಮಾತ್ರ ಅಲ್ಲದೆ ಹಾವೇರಿಯ ರಾಣಿಬೆನ್ನೂರಿನ ಭರತ್ ಭೂಷಣ್ ಎನ್ನುವವರನ್ನು ಕೂಡ ಹತ್ಯೆ ಮಾಡಿದ್ದಾರೆ. ಹಾಗೆ ಮಂಜುನಾಥ್ ಅವರನ್ನ ಅವರ ಪತ್ನಿಯ ಕಣ್ಣೆದುರೇ ಸಾಯಿಸಿ ಅಟ್ಟಹಾಸ ಮೆರೆದಿದ್ದಾರೆ. ಬೆಂಗಳೂರಿನ ಮಧುಸೂದನ್ ಸೋಮಿಶೆಟ್ಟಿ ಎನ್ನುವವರನ್ನು ಕೂಡ ಸಾಯಿಸಿದ್ದಾರೆ. ಅನಂತನಾಗ್ ಜಿಲ್ಲೆಯ Pahalgam ಪ್ರವಾಸಿ ತಾಣದಿಂದ ಸುಮಾರು ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಬೈಸರನ್ ಪ್ರದೇಶದಲ್ಲಿ ಮಂಗಳವಾರ ಈ ದಾಳಿ ನಡೆದಿದೆ. ಪ್ರಧಾನಿ ನರೇಂದ್ರ ಮೋದಿ ಬುಧವಾರ ತಮ್ಮ ಸೌದಿ ಅರೇಬಿಯಾದ ಪ್ರವಾಸವನ್ನ ಮೊಟಕುಗೊಳಿಸಿ ವಾಪಸ್ ನವದೆಹಲಿಗೆ ಬಂದಿದ್ದಾರೆ. ಹಾಗೆ ದೆಹಲಿ ವಿಮಾನ ನಿಲ್ದಾಣದಲ್ಲಿ ಮೋದಿ ರಾಷ್ಟ್ರೀಯ ಭದ್ರತಾ ಸಲಹಾಗಾರರಾಗಿರುವಂತಹ ಅಜಿತ್ ದೋವಲ್ ಮತ್ತೆ ವಿದೇಶಾಂಗ ಸಚಿವ ಎಸ್ ಜಯಶಂಕರ್ ಅವರೊಂದಿಗೆ ಸಭೆಯನ್ನ ನಡೆಸಿದ್ದಾರೆ. ಗೃಹ ಸಚಿವ ಅಮಿತ್ ಶಾ ಅವರು ಶ್ರೀನಗರಕ್ಕೆ ಹೋಗಿ ಮಾತುಕತೆಗಳನ್ನ ನಡೆಸ್ತಿದ್ದಾರೆ. ಈ ದಾಳಿಯ ಬಗ್ಗೆ ಇಡೀ ದೇಶದಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ಆದ್ರೆ ಈ ದಾಳಿಯ ಹಿನ್ನೆಲೆ ಮತ್ತೆ ಇದಕ್ಕೆ ಕಾರಣ ಆಗಿರುವಂತಹ ಭದ್ರತಾ ವೈಫಲ್ಯವನ್ನ ಪ್ರಶ್ನೆ ಮಾಡುವುದಕ್ಕೆ ಜನರು ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಇದು ನೇರವಾಗಿ ಭದ್ರತಾ ವೈಫಲ್ಯ ಮತ್ತೆ ರಕ್ಷಣಾ ವೈಫಲ್ಯಕ್ಕೆ ಸಂಬಂಧಪಟ್ಟಂತಹ ಒಂದು ಅತಿ ಘೋರವಾದಂತಹ ಒಂದು ಹತ್ಯಾಕಾಂಡ ಆಗಿದೆ. ಇದಕ್ಕೆ ಇದರ ಹೊಣೆಗಾರಿಕೆಯನ್ನ ಸ್ವತಃ ಸರ್ಕಾರವೇ, ಕೇಂದ್ರ ಸರ್ಕಾರವೇ ಹೊತ್ತುಕೊಳ್ಬೇಕಾಗಿದೆ. ಈ ಬಗ್ಗೆ ಮಾತಾಡೋಣ. ನಾನು ಚರಣ ಐವರ್ನಾಡ್. ನೀವಿನ್ನು PeepalTV ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಬೇಡಿ. ಪಹಲ್ಗಾಮ್ನಲ್ಲಿ ನಡೆದಿರುವಂತಹ ಭಯೋತ್ಪಾದಕರ ಈ ದಾಳಿ ಏನಿದೆ, ಇದು ಕರ್ನಾಟಕಕ್ಕೆ ಒಂದು ವೈಯಕ್ತಿಕ ದಾಳಿಯಾಗಿದೆ. ಯಾಕಂದ್ರೆ ಕರ್ನಾಟಕದ ಮೂವರನ್ನ ಭಯೋತ್ಪಾದಕರು ನಿರ್ದಯವಾಗಿ ಹತ್ಯೆ ಮಾಡಿದ್ದಾರೆ. ಹತ್ಯೆ ಆದವರಲ್ಲಿ ಕರ್ನಾಟಕ, ಕೇರಳ, ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳ, ಉತ್ತರಾಖಂಡ, ಹರಿಯಾಣ, ಉತ್ತರ ಪ್ರದೇಶ, ಬಿಹಾರ್, ಪಂಜಾಬ್, ಗುಜರಾತ್, ಕರ್ನಾಟಕ, ಒಡಿಶಾ, ಹಾಗೆ ಆಂಧ್ರ ಪ್ರದೇಶ, ಮಧ್ಯಪ್ರದೇಶ ಮತ್ತೆ ಅರುಣಾಚಲ ಪ್ರದೇಶದ ಜನರು ಕೂಡ ಇದ್ದಾರೆ. ಪಹಲ್ಗಾಮ್ನಲ್ಲಿ ಅದರ ನಿವಾಸಿಯಾಗಿರುವಂತಹ ಸೈಯದ್ ಅದಿಲ್ ಹುಸೇನ್ ಶಾ ಎನ್ನುವವರನ್ನು ಕೂಡ ಭಯೋತ್ಪಾದಕರು ಹತ್ಯೆ ಮಾಡಿದ್ದಾರೆ. ಕರ್ನಾಟಕದ ಮಂಜುನಾಥ್ ಅವರು ತಮ್ಮ ಪತ್ನಿ ಪಲ್ಲವಿ ಹಾಗೂ ಅವರ ಮಗನ ಜೊತೆಗೆ ಪ್ರವಾಸದಲ್ಲಿದ್ರು. ನಿನ್ನೆ ಅಂದ್ರೆ ಏಪ್ರಿಲ್ ಇಪ್ಪತ್ತ ಎರಡರಂದು ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಅದರ ಒಂದು ಮೂವತ್ತರ ಸುಮಾರಿಗೆ ಪಲ್ಲವಿ ಅವರ ಕಣ್ಣ ಮುಂದೆಯೇ ನೀಚ ಮತಾಂಧರು ಮಂಜುನಾಥ್ ಅವರನ್ನ ಹತ್ಯೆ ಮಾಡಿದ್ದಾರೆ. ತನ್ನ ಪತಿಯ ಸಾವನ್ನ ಕಣ್ಣಲ್ಲಿ ನೋಡುವಂತಹ ದೌರ್ಭಾಗ್ಯದ ಪರಿಸ್ಥಿತಿ ಅವರ ಕುಟುಂಬಕ್ಕೆ ಬಂದಿದೆ. ಈ ಸಂದರ್ಭದಲ್ಲಿ ನೋವಿನಿಂದಲೇ, ತುಂಬಾ ನೋವಿನಿಂದಲೇ ಅವರು ಪಲ್ಲವಿಯವರು ನನ್ನನ್ನು ನನ್ನ ಮಗನನ್ನು ಕೂಡ ಸಾಯಿಸಿ ಅಂತ ಭಯೋತ್ಪಾದಕರಿಗೆ ಹೇಳಿದ್ದಾರೆ. ಆಗ ಈ ನೀಚರು ಇದನ್ನು ಹೋಗಿ ಮೋದಿ ಅವರಿಗೆ ಹೇಳುವಂತ ಹೇಳಿರುವುದಾಗಿ ವರದಿಯಾಗಿದೆ. ನಂತರ ಸ್ಥಳೀಯರು ಮೂವರು ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅನ್ನುತ್ತಾ ಪಲ್ಲವಿ ಮತ್ತವರ ಮಗನನ್ನ ರಕ್ಷಿಸಿದ್ರು ಅಂತ ಪಲ್ಲವಿ ಅವರೇ ಹೇಳ್ಕೊಂಡಿದ್ದಾರೆ. ಒಂದು ಕಡೆಯಲ್ಲಿ ಧರ್ಮದ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ ಅಮಾಯಕರ ಹತ್ಯೆ ಮಾಡುವಂತ ಮತಾಂಧ ಭಯೋತ್ಪಾದಕರು, ಇನ್ನೊಂದು ಕಡೆ ಅದೇ ದೇವರ ಹೆಸರಿನಲ್ಲಿ ಜನರನ್ನ ರಕ್ಷಿಸಲು ಯತ್ನಿಸ್ತಿರುವಂತ ಜನರು. ಭಯೋತ್ಪಾದನೆಗೂ ಧರ್ಮಕ್ಕೂ ಸಂಬಂಧ ಇದೆ. ಯಾವುದೇ ಧರ್ಮದ ಅತಿರೇಕತೆ ಮತ್ತೆ ಕರ್ಮಠತನ ಬೇರೆ ಧರ್ಮದವರನ್ನ ಸಾಯಿಸುವ ಮಟ್ಟಕ್ಕೆ, ಕೊನೆಗೆ ತನ್ನದೇ ಧರ್ಮದವರನ್ನ ಸಾಯಿಸುವ ಮಟ್ಟಕ್ಕೆ ಹೋಗ್ತದೆ. ಅಲ್ಲನ ಹೆಸರಿನಲ್ಲಿ ಗುಂಡಿಕ್ಕಿ ಸಾಯಿಸುವ ಜನರಿದ್ದಾರೆ, ರಾಮನ ಹೆಸರಿನಲ್ಲಿ ನಡು ರಸ್ತೆಯಲ್ಲಿ ಜನರನ್ನ ಸಾಯಿಸುವ ಜನರಿದ್ದಾರೆ. ಅದೇ ಅಲ್ಲ, ರಾಮನ ಹೆಸರಿನಲ್ಲಿ ಮಾನವ ಪ್ರೇಮವನ್ನ, ಅಲ್ಲನ ಹೆಸರಿನಲ್ಲಿ ಮಾನವ ಪ್ರೇಮವನ್ನ ಬಿತ್ತುವಂತಹ ಜನರು ಕೂಡ ಇದ್ದಾರೆ. ಇಲ್ಲಿ ಧರ್ಮ ಎಂಬುದು ಒಂದು ಕರ್ಮಠತನ ಆದಾಗ ಅದು ಭಯೋತ್ಪಾದನೆಯಾಗಿ ಬದಲಾಗುತ್ತೆ. ಧರ್ಮ ಯಾವ ಮಟ್ಟಿಗೆ ಜನರ ಮತ್ತೆ ಯುವಕರ ತಲೆಯನ್ನ ಕೆಡಿಸ್ತದೆ ಎನ್ನುವುದನ್ನ ನಾವು ಹೆಚ್ಚು ಚರ್ಚೆ ಮಾಡಬೇಕಾದ ಅವಶ್ಯಕತೆ ಈಗ ಇಲ್ಲ. ಯಾಕಂದ್ರೆ ಇಂತಹ ಧರ್ಮಾಂಧತೆಯ ಕ್ರೌರ್ಯಗಳು ನಮ್ಮ ದೇಶದಲ್ಲಿ ಯಾಕೆ ಇಡೀ ಜಗತ್ತಿನಲ್ಲಿ ದಿನೇ ದಿನೇ ನಡೀತಾ ಇದೆ. ಜಗತ್ತಿನಲ್ಲಿ ಸಾಂಕ್ರಾಮಿಕ ರೋಗ ಬಂದು ಸತ್ತವರಿಗಿಂತ ಹೆಚ್ಚಾಗಿ ಧರ್ಮ, ದೇವರ, ಜಾತಿಯ ಹೆಸರಿನಲ್ಲಿ ಸತ್ತವರಿದ್ದಾರೆ. ಉದ್ಧರಿಸಬೇಕಾದ ಬದುಕಿಗೆ, ಉನ್ನತಿಗೆ ದಾರಿಯಾಗಬೇಕಾದಂಥ ಧರ್ಮ, ಅದೇ ಧರ್ಮವನ್ನ ಬಳಸಿಕೊಂಡು ಅದರ ಧರ್ಮಾಂಧತೆಯನ್ನ ನರನಾಡಿಯಲ್ಲಿ ಹಬ್ಬಿಸಿಕೊಂಡು ಮೆದುಳು ತುಂಬ ವಿಷವನ್ನ ತುಂಬಿಸಿಕೊಂಡ ಜನರು ಮಾರಣ ಹೋಮವನ್ನ ನಡೆಸ್ತಾ ಇದ್ದಾರೆ. ಇದಕ್ಕೆ ಇಂತಹ ಒಂದು ಇಸ್ಲಾಮಿಕ್ ಭಯೋತ್ಪಾದಕರ ದಾಳಿಯ ಒಂದು ನಿದರ್ಶನ. ಆದ್ರೆ ಇಂತಹ ಅಮಾನವೀಯ ದಾಳಿಗಳು ನಮ್ಮನ್ನ ಕಾಡುವ ಬದಲು ನಮ್ಮ ಒಳಗೆ ಇರುವಂತಹ ಅನ್ಯಮತೀಯ ದ್ವೇಷವನ್ನ ಇನ್ನಷ್ಟು ಹೆಚ್ಚಿಸ್ತದೆ. ಅಂದ್ರೆ ಅದು ಆ ಭಯೋತ್ಪಾದಕರ ದಾಳಿಯ ಒಂದು ಸಕ್ಸಸ್ ಆಗ್ತದೆ. ನಾವು ಆ ದಾಳಿಯನ್ನ ಮುಂದಿಟ್ಟುಕೊಂಡು ಪರಸ್ಪರ ಹೊಡೆದಾಡ್ಕೊಂಡ್ರೆ ಅದು ಅವರು ದಾಳಿ ಮಾಡಿದ ಉದ್ದೇಶ ಏನಿದೆ ಅದು ಫಲಿಸಿದ ಹಾಗೆ. ಬಾರ್ಡರ್ ಅನ್ನ ದಾಟಿ ಭಾರತದ ಒಳಗಡೆ ಬಂದು ದಾಳಿಯನ್ನ ನಡೆಸ್ತಾ ಇರುವಂತಹ ಭಯೋತ್ಪಾದಕರ ತಂತ್ರ ಏನಿದೆ, ಇದು ಕೇವಲ ಜನರನ್ನ ಸಾಯಿಸುವುದು ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಪ್ರಕ್ಷುಬ್ಧವಾದ ವಾತಾವರಣವನ್ನ, ಕೋಮು ದ್ವೇಷದ ವಾತಾವರಣವನ್ನ ಸೃಷ್ಟಿ ಮಾಡುವಂಥದ್ದು. ಇದರಲ್ಲಿ ಅವರು ಸಫಲರಾಗಿದ್ದಾರೆ. ಯಾಕಂದ್ರೆ ನಾವಿವತ್ತು ಇದನ್ನ ಪರಸ್ಪರ ನಮ್ಮ ಸುತ್ತಮುತ್ತ ಇರುವಂತಹ ಇತರ ಧರ್ಮೀಯರನ್ನ ದ್ವೇಷ ಮಾಡುವುದಕ್ಕೆ ಬಳಸಿಕೊಳ್ತಾ ಇದ್ದೇವೆ. ಇಸ್ಲಾಮಿಕ್ ಟೆರರಿಸಂ ಅನ್ನ ಹಾಲು ಕೊಟ್ಟು ಪೋಷಿಸಿ ಬೆಳೆಸಿ ಜಾಗತಿಕ ಮಟ್ಟದಲ್ಲಿ ಘಟಸರ್ಪವಾಗಿ ಕಚ್ಚುವಂತೆ ಮಾಡಿದಂತಹ ಅಮೆರಿಕದಂತಹ ಭಯೋತ್ಪಾದಕ ರಾಷ್ಟ್ರಗಳು ಅಷ್ಟೇ, ಇಂತಹ ರಾಷ್ಟ್ರಗಳು ಆ ಭಯೋತ್ಪಾದಕರ ಹಿಂದೆ ನಿಂತು ಇಂತಹ ಕೃತ್ಯಗಳನ್ನ ಮಾಡಿಸ್ತಾ ಇದ್ದಾವೆ. ಪಲ್ಲವಿ ಅವರು ತನ್ನನ್ನ ತನ್ನ ಮಗನನ್ನ ಸಾಯಿಸಿ ಅಂತ ಆಕ್ರೋಶದಿಂದ ಇಸ್ಲಾಮಿಕ್ ಭಯೋತ್ಪಾದಕರನ್ನ ಕೇಳುವಾಗ ಅವರು ಹೋಗಿ ಮೋದಿಯವರನ್ನ ಕೇಳಿ ಅಂತ ಹೇಳಿದ್ದಾರೆ. ಮೋದಿಯವರನ್ನ ಕೇಳಲು ಸಾಧ್ಯವೇ? ಈ ಬಗ್ಗೆ ಮೋದಿಯವರನ್ನ ಕೇಳೋದಕ್ಕೆ ಸಾಧ್ಯನಾ? ಪುಲ್ವಾಮಾ ದಾಳಿಯ ಬಗೆಗಿನ ಪ್ರಶ್ನೆಗಳಿಗೆ ಅವರು ಉತ್ತರವನ್ನ ಇನ್ನೂ ಕೊಟ್ಟಿಲ್ಲ. ಪುಲ್ವಾಮಾದಲ್ಲಿ ಅದು ಅತ್ಯಂತ ಹೆಚ್ಚು ಆರ್ಮ್ ಫೋರ್ಸ್ ಸೆಕ್ಯೂರಿಟಿ ಇರುವಂತಹ ಪ್ರದೇಶದಲ್ಲಿ ಆರ್ ಡಿ ಎಕ್ಸ್ ಹೇಗೆ ಬಂತು ಎನ್ನುವ ಪ್ರಶ್ನೆ ಇರ್ಬೋದು, ಅಥವಾ ಭಯೋತ್ಪಾದಕರು ಹೇಗೆ ಬಂದ್ರು ಒಳಗಡೆ, ಇಂಟೆಲಿಜೆನ್ಸ್ಗೆ ಮಾಹಿತಿ ಇರ್ಲಿಲ್ವೇ, ಇಂತಹ ಪ್ರಶ್ನೆಗಳನ್ನ ಕೇಳುವುದು ದೇಶದ್ರೋಹ ಅಂತ ಇವತ್ತು ಕರೆಯಲಾಗ್ತಾ ಇದೆ. ಸ್ವಾಮಿ, ಪುಲ್ವಾಮಾದಲ್ಲಿ ನಮ್ಮ ಸೈನಿಕರ ಸಾವು ಆದಾಗ ನಾವು ನಮ್ಮ ಸರ್ಕಾರವನ್ನ ಪ್ರಶ್ನೆ ಮಾಡ್ಲಿಲ್ಲ, ಈಗಲೂ ಕೂಡ ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ ಇಲ್ಲ. ಇವತ್ತು ಈ ಘಟನೆ ನಡೀತದೆ, ನಾಳೆ ಅದನ್ನ ಜನ ಮರಿತಾರೆ. ಮಾಡುವವರನ್ನ, ಈ ಪ್ರಶ್ನೆ ಮಾಡುವವರನ್ನ ದೇಶದ್ರೋಹಿಗಳು ಅಂತ ಜನ ಕರೀತಾರೆ. ನಾಲ್ಕು ದಿನ ಆದ್ಮೇಲೆ ಈ ಬಗ್ಗೆ ದೇಶ ಮರೆತು ಬಿಡ್ತದೆ, ಮತ್ತೆ ಇನ್ನೊಂದು ದಾಳಿ ಆಗ್ತದೆ. ದೇಶದ್ರೋಹಿ ಅಂದ್ರೆ ಚಿಂತೆ ಇಲ್ಲ, ಆದ್ರೆ ಈ ದಾಳಿಯ ನೇರ ಹೊಣೆಯನ್ನ ಮೋದಿ ಮತ್ತೆ ಅಮಿತ್ ಶಾ ಅವರು ಹೊತ್ತುಕೊಳ್ಬೇಕು, ಅವರ ಸರ್ಕಾರ ಹೊತ್ತುಕೊಳ್ಬೇಕು. ಇದು ಬಿಜೆಪಿ ಕೇಂದ್ರ ಸರ್ಕಾರದ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ. ಹಿಂದೆ ಮುಂಬೈ ಅಟ್ಯಾಕ್ ಆದಾಗ ಆಗಿನ ಯು ಪಿ ಎ ಸರ್ಕಾರವನ್ನ ಜನರು ತರಾಟೆಗೆ ತೆಗೆದುಕೊಂಡ್ರು. ಮನಮೋಹನ್ ಸಿಂಗ್ ಸರ್ಕಾರಕ್ಕೆ ಜನ ಚೀಮಾರಿ ಹಾಕಿದ್ರು. ಅಂದಿನ ಗೃಹ ಸಚಿವ ಶಿವರಾಜ್ ಪಾಟೀಲ್ ಅವರು ಮುಂಬೈ ದಾಳಿಯ ಭಯೋತ್ಪಾದಕ ದಾಳಿಯಲ್ಲಿ ಬಲಿಯಾದಂತ ನೂರ ತೊಂಬತ್ತೆರಡು ಜೀವಗಳ ಹೊಣೆಯನ್ನ ಹೊತ್ತು ರಾಜೀನಾಮೆಯನ್ನ ಕೂಡ ಕೊಟ್ರು. ಆದ್ರೆ ಈಗ ಕಾಲ ಬದಲಾಗಿದೆ. ಈಗ ಯಾರ ರಾಜೀನಾಮೆಯನ್ನ ನಾವು ಕೇಳಬೇಕು? ಕರ್ನಾಟಕದ ಅತ್ಯಂತ ನೀಚ ಪತ್ರಕರ್ತರಲ್ಲಿ ಒಬ್ಬರಾದಂತಹ ಪಬ್ಲಿಕ್ ಟಿವಿ ರಂಗನಾಥ್ ಅವರು ಮೋದಿ ಸರ್ಕಾರವನ್ನ ಪ್ರಶ್ನಿಸುವವರಿಗೆ ಹುಚ್ಚು ಹಿಡಿದಂತೆ ಬೈತಾ ಇದ್ದಾರೆ. ಮಾತ್ರ ಅಲ್ಲ, ವಿಪಕ್ಷಗಳ ವಿರುದ್ಧ ಅವರು ಮಾತನಾಡ್ತಾ ಇದ್ದಾರೆ. ಇದು ಇಂದಿನ ಮಾಧ್ಯಮಗಳ ಪರಿಸ್ಥಿತಿ. ಇಂತಹ ಮಾಧ್ಯಮಗಳ ಕಾರಣದಿಂದಾಗಿ ಜನರು ಸರ್ಕಾರವನ್ನ ಪ್ರಶ್ನೆ ಮಾಡುವಂತಹ, ಇಂಥ ಸಂದರ್ಭದಲ್ಲಿ ಪ್ರಶ್ನೆ ಮಾಡುವಂತಹ ಮನಸ್ಥಿತಿಯನ್ನ ಹೊಂದ್ತಾ ಇಲ್ಲ. ಇವತ್ತು ಪ್ರಶ್ನೆಯನ್ನ ಮಾಡದ ಹಾಗೆ ಮಾಧ್ಯಮಗಳು ಕೂಡ ಮಾಡಿದವೆ. ಇದು success of the government and media. ಇದು ಇಡೀ ದೇಶದಲ್ಲಿರುವ ಭಯೋತ್ಪಾದಕ ಮಾಧ್ಯಮಗಳ ಪರಿಸ್ಥಿತಿ. ನನಗಂತೂ ಈ ಮತಾಂಧರ ಕ್ರೌರ್ಯ ಏನಿದೆ ಇದು ಕಣ್ಣೀರಿಗಿಂತ ಆಕ್ರೋಶ ಮತ್ತೆ ಕೋಪವನ್ನು ತರಿಸ್ತದೆ. ಈ ಕೋಪ ಆಳುವ ಸರ್ಕಾರದ ವೈಫಲ್ಯದ ವಿರುದ್ಧ ಕೂಡ ಆಗಿದೆ. ಇದು ಭಯೋತ್ಪಾದಕರ ಮೇಲೆ ಮಾತ್ರ ಅಲ್ಲ, ಅವರನ್ನ ಒಳಗೆ ಬರೋದಕ್ಕೆ ಕಾರಣರಾದಂಥ ಭದ್ರತಾ ವೈಫಲ್ಯಗಳ ಮೇಲಿನ ಕೋಪ ಕೂಡ ಆಗಿದೆ. ಈ ಸಾವುಗಳಿಗೆ ಸರ್ಕಾರದ ವೈಫಲ್ಯಗಳೇ ಕಾರಣ. It is pure intelligence failure. ಅಧಿಕಾರಕ್ಕೆ ಬಂದಾಗ ಭಯೋತ್ಪಾದನೆಯನ್ನ ಬೇರು ಸಮೇತ ಕಿತ್ತು ಹಾಕ್ತೇನೆ, ಸರ್ವನಾಶ ಮಾಡ್ತೇನೆ ಅಂತ ಗಂಟಲು ಹರಿದುಕೊಂಡು ಭಾಷಣ ಮಾಡಿದ ಮೋದಿ ಅವರು ತಮ್ಮ ಅವಧಿಯಲ್ಲಿ ಆದ ದಾಳಿಯ ಮಾರನೇ ದಿನವೇ ಮಜಾ ಮಾಡ್ತಾ ಇರೋ ಹಾಗೆ ಕಾಣ್ತಾ ಇದೆ. ಎರಡ್ ಸಾವಿರದ ಎಂಟರ ನವೆಂಬರ್ ಇಪ್ಪತ್ತ ಆರರ ಮುಂಬೈ ದಾಳಿ ಏನಿದೆ ಅದಕ್ಕೆ ಮನಮೋಹನ್ ಸಿಂಗ್ ಅವರನ್ನ ಈಗಲೂ ಕೂಡ ದೂರ್ತಾ ಇರುವಂತಹ ಮೋದಿಜಿಯವರು ಪುಲ್ವಾಮಾ ಅಟ್ಯಾಕ್ ಆದಾಗ ಯಾಕೆ ಬಾಲ ಮುದುರಿಕೊಂಡು ಕೂತ್ರು? ಭಯೋತ್ಪಾದನೆಯ ನಿರ್ಮೂಲನೆ ಮಾಡ್ತೇನೆ ಅಂತ ಅಧಿಕಾರಕ್ಕೆ ಬಂದ ಇವರು ಮಾಡಿದಾದ್ರೂ ಏನು? ಇನ್ನು ಇವರ ಅವಧಿಯಲ್ಲಿ ಭಯೋತ್ಪಾದಕ ದಾಳಿಯೇ ಆಗಿಲ್ಲ ಅಂತ ಹೇಳುವ ಭಕ್ತರ ಮಾನಸಿಕ ರೋಗಕ್ಕೆ ಮದ್ದೇ ಇಲ್ಲ. ನಂಬರ್ ಒನ್, ಜುಲೈ ಇಪ್ಪತ್ತ ಏಳು ಎರಡ್ ಸಾವಿರದ ಹದಿನೈದು ಪಂಜಾಬ್ನ ಗುರುದಾಸ್ಪುರದ ಮೇಲೆ ದಾಳಿಯಾಯಿತು. ದಾಳಿಕೋರರು ಸೇರಿದ ಹಾಗೆ ಹತ್ತು ಮಂದಿ ಸಾವನ್ನಪ್ಪಿದ್ರು. ನಂಬರ್ ಟು, ಜನವರಿ ಎರಡು ಎರಡ್ ಸಾವಿರದ ಹದಿನಾರು ಪಠನ್ಕೋಟ್ ಏರ್ ಫೋರ್ಸ್ ಸ್ಟೇಷನ್ ಮೇಲೆ ದಾಳಿಯಾಯಿತು. ಏಳು ಜನ ಸೈನಿಕರು ಸತ್ರು. ನಂಬರ್ ತ್ರೀ, ಸೆಪ್ಟೆಂಬರ್ ಹದಿನೆಂಟು ಎರಡ್ ಸಾವಿರದ ಹದಿನಾರು ಜಮ್ಮು ಕಾಶ್ಮೀರದಲ್ಲಿ ಉರಿ ಸೇನಾ ನೆಲೆಯ ಮೇಲೆ ದಾಳಿಯಾಗಿ ಹತ್ತೊಂಬತ್ತು ಜನ ಸೈನಿಕರು ಕೊಲ್ಲಲ್ಪಟ್ರು. ನಂಬರ್ ಫೋರ್, ನವೆಂಬರ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಹದಿನಾರು ನ್ಯಾಗ್ರಟೋ ಆರ್ಮಿ ಬೇಸ್ ಮೇಲೆ ದಾಳಿಯಾಗಿ ಏಳು ಜನ ಭಾರತೀಯ ಯೋಧರು ಹುತಾತ್ಮರಾದರು. ನಂಬರ್ ಫೈವ್, ಮಾರ್ಚ್ ಏಳು ಎರಡ್ ಸಾವಿರದ ಹದಿನೇಳು ಭೋಪಾಲ್ ಉಜ್ಜಯಿನಿ ರೈಲು ಬಾಂಬ್ ಸ್ಫೋಟ, ಹತ್ತು ಮಂದಿ ಗಾಯಗೊಂಡಿದ್ದಾರೆ. I S I S ಇದರ ಹೊಣೆಯನ್ನು ಹೊತ್ತುಕೊಂಡಿದೆ. ನಂಬರ್ ಸಿಕ್ಸ್, ಫೆಬ್ರವರಿ ಹದಿನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತು ಪುಲ್ವಾಮಾ ಆತ್ಮಹತ್ಯೆ ದಾಳಿ, ನಲವತ್ತು ಸಿ ಆರ್ ಪಿ ಎಫ್ ಯೋಧರು ಇದರಲ್ಲಿ ಸತ್ತು ಹೋಗಿದ್ದಾರೆ. ನಂಬರ್ ಸೆವೆನ್, ಆಗಸ್ಟ್ ಐದು ಎರಡ್ ಸಾವಿರದ ಹತ್ತೊಂಬತ್ತು ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನ ತೆಗೆದುಕೊಂಡ ಹಿಂತೆಗೆದುಕೊಂಡ ಮೇಲೆ ಅಲ್ಲಿ ಉಂಟಾದಂತಹ ಅಶಾಂತಿ ಮತ್ತೆ ಉಗ್ರಗಾಮಿ ಚಟುವಟಿಕೆಗಳು ಇನ್ನೂ ಹೆಚ್ಚಾದವು. ನಂಬರ್ ಏಟ್, ಜೂನ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತು ಚೀನಾದೊಂದಿಗೆ ಗಾಲ್ವಾನಾ ವ್ಯಾಲಿ ಘರ್ಷಣೆ, ಇಪ್ಪತ್ತು ಮಂದಿ ಭಾರತೀಯ ಯೋಧರು ಇದರಲ್ಲಿ ಹುತಾತ್ಮರಾಗಿದ್ದಾರೆ. ನಂಬರ್ ನೈನ್, ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಕೇಂದ್ರ ಮಾನವ ಸಂಪನ್ಮೂಲ ಮತ್ತೆ ಅಭಿವೃದ್ಧಿ ಸಚಿವಾಲಯದ ದೀಕ್ಷಾ ಅಪ್ಲಿಕೇಶನ್ ಆಪ್ ಏನಿದೆ ಇದರಲ್ಲಿ ಸುಮಾರು ಆರು ಲಕ್ಷ ವಿದ್ಯಾರ್ಥಿಗಳ ಮಾಹಿತಿ ಕೂಡ ಸೋರಿಕೆಯಾಗಿದೆ. ಇದೊಂಥರ ಡಿಜಿಟಲ್ ದಾಳಿ ಇದ್ದ ಹಾಗೆ. ನಂಬರ್ ಟೆನ್, ಎರಡ್ ಸಾವಿರದ ಇಪ್ಪತ್ತ ಮೂರು ಸಾಂವಿಧಾನಿಕ ರಕ್ಷಣೆಯನ್ನು ಒತ್ತಾಯಿಸಿ ಲಡಾಖ್ನಲ್ಲಿ ಬೃಹತ್ ಮಟ್ಟದ ಪ್ರತಿಭಟನೆಗಳು ನಡೆದವು. ಅಲ್ಲಿ ಅನೇಕ ದಾಳಿಗಳಾಗ್ತಾ ಇದ್ವು. ನಂಬರ್ ಲೆವೆನ್, ಮೇ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಜೈಪುರದ ಪ್ರವಾಸಿ ದಂಪತಿಗಳ ಮೇಲೆ ಕಾಶ್ಮೀರದಲ್ಲಿ ಗುಂಡು ಹಾರಿಸಿದ್ರು, ಇಬ್ಬರೂ ಗಾಯಗೊಂಡಿದ್ರು. ನಂಬರ್ ಹನ್ನೆರಡು, ಜೂನ್ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಹಿಂದೂ ಯಾತ್ರಿಕರನ್ನ ಕೈ ಕರೆದುಕೊಂಡು ಹೋಗ್ತಾ ಇದ್ದಂತಹ ಬಸ್ ಮೇಲೆ ದಾಳಿಯಾಗಿ ಒಂಬತ್ತು ಜನ ಸಾವನ್ನಪ್ಪಿದ್ರು. ನಂಬರ್ ತರ್ಟೀನ್, ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಆರು ವಲಸೆ ಕಾರ್ಮಿಕರು ಮತ್ತೆ ಒಬ್ಬ ವೈದ್ಯರನ್ನ ಉಗ್ರಗಾಮಿಗಳು ಗುಂಡಿಕ್ಕಿ ಕೊಂದ್ರು. ನಂಬರ್ ಫೋರ್ಟೀನ್, ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಶ್ರೀನಗರದಲ್ಲಿ ಗ್ರೆನೇಡ್ ದಾಳಿಯಾಯಿತು, ಹನ್ನೊಂದು ಮಂದಿ ಗಾಯಗೊಂಡಿದ್ದಾರೆ. ಇವೆಲ್ಲದರ ಮಧ್ಯೆ ನಮ್ಮನ್ನ ಬೆಚ್ಚಿ ಬೀಳಿಸುವ ಘಟನೆ ಅಂತ ಹೇಳಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಪುಲ್ವಾಮಾ ದಾಳಿ. ಎರಡ್ ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ಹದಿನಾಲ್ಕರಂದು ಇದು ನಡೆಯಿತು. ಜಮ್ಮು ಕಾಶ್ಮೀರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭಾರತೀಯ ಭದ್ರತಾ ಸಿಬ್ಬಂದಿಯನ್ನ ಕರ್ಕೊಂಡು ಹೋಗ್ತಾ ಇದ್ದಂತ ವಾಹನಗಳ ಮೇಲೆ ಹಿಂದಿನ ಇನ್ ಮುನ್ನೂರು ಕೆಜಿ ಸ್ಫೋಟಕವನ್ನ ಬಳಸಿ ಆತ್ಮಹತ್ಯೆ ದಾಳಿ ನಡೆಯಿತು. ಈ ದಾಳಿಯ ಹೊಣೆಯನ್ನ ಆ ಪಾಕಿಸ್ತಾನದ ಇಸ್ಲಾಮಿಸ್ಟ್ ಭಯೋತ್ಪಾದಕ ಸಂಘಟನೆ ಜೈಷ್ ಎ ಮೊಹಮ್ಮದ್ ಹೊತ್ತುಕೊಂಡಿತ್ತು. ಈ ದಾಳಿ ನಡೆದು ಎಷ್ಟೋ ಸಮಯ ಆದ್ಮೇಲೆ ಜಮ್ಮು ಮತ್ತೆ ಕಾಶ್ಮೀರದಲ್ಲಿ ಈ ದಾಳಿ ನಡೆದಾಗ ರಾಜ್ಯಪಾಲರಾಗಿದ್ದಂತ ಸತ್ಯಪಾಲ್ ಮಲ್ಲಿಕ್ ಅವರು ಪುಲ್ವಾಮಾ ಭಯೋತ್ಪಾದಕರ ದಾಳಿಯ ಬಗ್ಗೆ ದೇಶವೇ ಬೆಚ್ಚಿ ಬೀಳಿಸುವಂತ ಹೇಳಿಕೆಗಳನ್ನ ಕೊಟ್ಟರು. ಆದ್ರೆ ಅವರನ್ನ ಯಾವತ್ತೂ ಗಂಭೀರವಾಗಿ ತೆಗೆದುಕೊಳ್ಳಿಲ್ಲ. ಇದನ್ನ ಸಂಪೂರ್ಣ ಭದ್ರತೆ ಮತ್ತೆ ಗುಪ್ತಚರ ವೈಫಲ್ಯ ಅಂತ ಅವರು ಸ್ಪಷ್ಟವಾಗಿ ಹೇಳಿದ್ರು. ಇದನ್ನ ಒಂದು ವ್ಯವಸ್ಥಿತ ಫೇಲ್ಯೂರ್ ಅಂತ ಅವರು ಬಹಿರಂಗವಾಗಿ ಅದನ್ನ ಹೇಳಿಕೊಂಡ್ರು. ಇಡೀ ದುರಂತವನ್ನ ಬಿಜೆಪಿ ನಾಯಕರು ಲಾಭಕ್ಕಾಗಿ ಬಳಸಿಕೊಂಡಿದ್ದಾರೆ ಅಂತ ಅವರು ಹೇಳಿದ್ರು. ಈ ದಾಳಿಗೆ ಕಾರಣವಾದ ಭದ್ರತಾ ಲೋಪಗಳನ್ನ ಪ್ರಧಾನಿ ಮೋದಿ ಅವರ ಗಮನಕ್ಕೆ ತಂದಾಗ ಅವರು ಬಾಯಿ ಮುಚ್ಚಿಕೊಂಡು ಕೂರುವಂತೆ ಹೇಳಿದ್ದಾಗಿ ಸತ್ಯಪಾಲ್ ಮಲ್ಲಿಕ್ ಹೇಳಿದ್ದಾರೆ. ಪ್ರತ್ಯೇಕವಾಗಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿರುವಂತ ಎನ್ ಎಸ್ ಎ ಸಲಹೆಗಾರರಾಗಿರುವಂತ ಅಜಿತ್ ದೋವಲ್ ಅವರು ಕೂಡ ಇದರ ಬಗ್ಗೆ ಮಾತನಾಡದ ಹಾಗೆ ಸತ್ಯಪಾಲ್ ಮಲ್ಲಿಕ್ ಅವರಿಗೆ ಹೇಳಿದ್ದಾರೆ ಅಂತ ಸತ್ಯಪಾಲ್ ಮಲ್ಲಿಕ್ ಅವರು ಹೇಳಿದ್ದಾರೆ. ಇದು ಸಾಮೂಹಿಕ ವೈಫಲ್ಯ. ಸಿಆರ್ಪಿಎಫ್ ಬೆಂಗಾವಲು ಪಡೆಯ ಮೇಲೆ ದಾಳಿ ಮಾಡೋದಕ್ಕೆ ಬಳಸಲಾದಂತಹ ಮುನ್ನೂರು ಕೆಜಿಗಳಷ್ಟು ಆರ್ ಡಿ ಎಕ್ಸ್ ಸ್ಫೋಟಕಗಳನ್ನ ಹೊತ್ತ ಕಾರು ಪಾಕಿಸ್ತಾನದಿಂದ ಬಂದಿದ್ದು, ಹತ್ತು ಹದಿನೈದು ದಿನಗಳ ಕಾಲ ಕಾಶ್ಮೀರದಲ್ಲಿ ಸುತ್ತಾಡ್ತಾ ಇದ್ದಾಗ್ಲೂ ಕೂಡ ಗುಪ್ತಚರ ಇಲಾಖೆ ಇದನ್ನ ಪತ್ತೆ ಮಾಡ್ಲಿಲ್ಲ ಅಂತ ಅವರು ಇಂಟರ್ವ್ಯೂನಲ್ಲಿ ಒಂದು ಇಂಟರ್ವ್ಯೂನಲ್ಲಿ ಅವರು ಹೇಳಿದ್ದಾರೆ. ಈ ಬಗ್ಗೆ ಅವರು ವಿವರವಾಗಿ the wire ನಲ್ಲಿ ಕರಣ್ ಥಾಪರ್ ಅವರ ಜೊತೆಗೆ ನಡೆಸಿದಂತ ಸಂದರ್ಶನದಲ್ಲಿ ಹೇಳಿದ್ರು. ಇದಾದ್ಮೇಲೆ ಈ ದೇಶದಲ್ಲಿ ಯಾವ ದಾಳಿಯಾದ್ರೂ ಬಿಜೆಪಿಯನ್ನೇ ಅನುಮಾನದಿಂದ ನೋಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ದಾಳಿಯ ಲಾಭವನ್ನ ಬಿಜೆಪಿ ಪಡಿತಾ ಇದೆ ಎನ್ನುವ ಆರೋಪಗಳು ಕೂಡ ಇಡೀ ದೇಶದಲ್ಲಿ ಕೇಳಿ ಬರ್ತಾ ಇದೆ. ಈ ಭಯೋತ್ಪಾದಕ ದಾಳಿಯನ್ನ ರಾಜಕೀಯ ಮಾಡಬೇಡಿ, ರಾಜಕೀಯ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈ ಭಯೋತ್ಪಾದಕ ದಾಳಿ ಏನಿದೆ ಇದು ರಾಜಕೀಯವೇ? ಈ ಭಯೋತ್ಪಾದಕ ದಾಳಿಯನ್ನ ತಡೆಯುವಂತಹ ಶಕ್ತಿ ಇರುವುದು ಕೇಂದ್ರ ಸರ್ಕಾರಕ್ಕೆ. ಆದ್ರೆ ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯಗಳಿಂದಾಗಿ, ಗುಪ್ತಚರ ಇಲಾಖೆಯ ವೈಫಲ್ಯಗಳಿಂದಾಗಿ ಇಂತಹ ದಾಳಿಗಳು ನಡೀತಾ ಇದ್ದಾವೆ. ಇಂತಹ ದಾಳಿ ಆದ ಮೇಲೆ ಕೂಡ ಇದಕ್ಕೆ ಸರಿಯಾದ ಹೊಣೆಗಾರಿಕೆಯನ್ನ ಸರ್ಕಾರ ಹೊತ್ತುಕೊಳ್ತಾ ಇಲ್ಲ ಅಂದಾಗ ಇದು ರಾಜಕೀಯ ಪ್ರಶ್ನೆ ಅಲ್ಲದೆ ಮತ್ತೆ ಏನು? ದಾಳಿಯಾಗುವ ಸಾಧ್ಯತೆ ಗೊತ್ತಿದ್ರು ಕೂಡ ಪುಲ್ವಾಮಾದಲ್ಲಿ ಈ ದಾಳಿಯನ್ನ ತಡಿಲಿಲ್ಲ. ಆರ್ ಡಿ ಎಕ್ಸ್ ಹೇಗೆ ಬಂತು, ಗುಪ್ತಚರ ಇಲಾಖೆ ಏನು ಮಾಡ್ತಾ ಇತ್ತು ಎನ್ನುವ ಪ್ರಶ್ನೆಗಳಿಗೆ ಉತ್ತರವನ್ನ ಇನ್ನೂ ಕೂಡ ಸರ್ಕಾರ ಕೊಟ್ಟಿಲ್ಲ. ಆದ್ರೆ ಈ ದಾಳಿಯಿಂದ ದೇಶದಲ್ಲಿ ಹೆಚ್ಚಾಗುವ ಕೋಮು ವಿಭಜನೆಯ ಲಾಭವನ್ನು ಮಾತ್ರ ಪಡಿತಾ ಇರುವುದು ಇದೇ ಬಿಜೆಪಿ. ಬಿಜೆಪಿಗೆ ಇದೇನು ಹೊಸದಲ್ಲ. ಈ ಪಕ್ಷ ಅಧಿಕಾರಕ್ಕೆ ಬಂದದ್ದೇ ಜನಸಾಮಾನ್ಯರ ರಕ್ತವನ್ನ ಬೀದಿಯಲ್ಲಿ ಚೆಲ್ಲಿದ ಮೇಲೆ. ಹೀಗಾಗಿ ಮೋದಿಜಿ ಐವತ್ತ ಆರು ಇಂಚಿನ ಎದೆಯ ಪ್ರಧಾನಿ ಈ ದಾಳಿಯ ಬಗ್ಗೆ ಸ್ಪಷ್ಟವಾದ ಮಾಹಿತಿಯನ್ನು ಕೊಡ್ತಾರೋ ಪುಲ್ವಾಮಾ ದಾಳಿಯಂತೆ ಇಲ್ಲ ಸುಮ್ಮನೆ ಕೂಡ್ತಾರೋ, ಅಥವಾ ಇದರ ಬಗ್ಗೆ ಯಾರಾದ್ರೂ ಉನ್ನತ ಮಟ್ಟದ ಅಧಿಕಾರಿಗಳು ಮಾತನಾಡುವಾಗ ಅವರ ಬಾಯಿಯನ್ನ ಮುಚ್ಚಿಸೋದಕ್ಕೆ ಪ್ರಯತ್ನ ಪಡ್ತಾರ ಗೊತ್ತಿಲ್ಲ. ಇವರು ಮಾಡಿದ ಒಂದೇ ಒಂದು ಪರಿಣಾಮಕಾರಿ ತಂತ್ರ ಅಂದ್ರೆ ಈ ದೇಶದ ಯುವಕರ ನರನಾಡಿಗಳಲ್ಲಿ ಹೇಡಿತನವನ್ನ ತುಂಬಿದ್ದು. ಎರಡ್ ಸಾವಿರದ ಹದಿನಾಲ್ಕಕ್ಕೆ ಅದಕ್ಕಿಂತ ಹಿಂದೆ ಸರ್ಕಾರವನ್ನ ನಿರ್ಭಯವಾಗಿ ಪ್ರಶ್ನಿಸ್ತಾ ಇದ್ದಂತಹ ಯುವಕರನ್ನ ನಿರ್ವೀರ್ಯರನ್ನಾಗಿ ಮಾಡಿ ಹಾಕಿದೆ ಈ ಸರ್ಕಾರ. ಈಗ ಇವರ ಹಿಂಬಾಲಕರು ಈ ದಾಳಿಗೆ ಸರ್ಕಾರವನ್ನ ಪ್ರಶ್ನೆ ಮಾಡುವ ಜನರ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ದಾಳಿ ಮಾಡೋದಕ್ಕೆ ಅವರು ಬಳಸಿಕೊಳ್ತಾ ಇದ್ದಾರೆ. ಆದ್ರೆ ಕಾಲ ಹೀಗೆ ಇರೋದಿಲ್ಲ. ಬಿಜೆಪಿ ಅವರೇ, ಈ ದೇಶದ ಯುವಕರು ಪ್ರಜ್ಞಾವಂತರಾಗ್ತಾ ಇದ್ದಾರೆ. ಪುಲ್ವಾಮಾ ದಾಳಿಯಾದಾಗ ಪ್ರಶ್ನೆ ಮಾಡಿಲ್ಲ ಮಾಡಿಲ್ಲ ಅಂತ ಹೇಳಿ ಈ ದಾಳಿಯ ಬಗ್ಗೆ ಪ್ರಶ್ನೆ ಮಾಡದೆ ಕೂರೋದಿಲ್ಲ. ಭದ್ರತಾ ವೈಫಲ್ಯ ಹೇಗಾಯಿತು? L O C line of control ನಿಂದ ನೂರ ಐವತ್ತು ಇನ್ನೂರು ಕಿಲೋಮೀಟರ್ ದೂರದಲ್ಲಿರುವಂತಹ ದಾಳಿ ನಡೆದ ಸ್ಥಳಕ್ಕೆ ವಿದೇಶಿ ಉಗ್ರರು ಹೇಗೆ ಬಂದ್ರು, ಹೇಗೆ ಒಳಗೆ ಬಂದ್ರು? ಈ ಮಾಹಿತಿ ಸರ್ಕಾರದ ಬಳಿ ಇರ್ಲಿಲ್ವಾ? ಪ್ರವಾಸಕ್ಕೆ ಬರುವ ಜನಸಾಮಾನ್ಯರಿಗೆ ಭದ್ರತೆ ಆದ್ರೂ ಈ ದೇಶದಲ್ಲಿ ಎಲ್ಲಿದೆ? ಇಂತಹ ಅನೇಕ ಪ್ರಶ್ನೆಗಳು ಇನ್ನೂ ಕೂಡ ದೇಶದ ಜನರಲ್ಲಿ ತಲೆಯಲ್ಲಿದೆ. ಅವ್ರು ಕೇಳ್ತಾನೆ ಇದ್ದಾರೆ. ಆದರೆ ಉತ್ತರ ಕೊಡುವಂತಹ ಪರಿಸ್ಥಿತಿ, ಉತ್ತರ ಕೊಡುವಂತಹ ಮನಸ್ಥಿತಿ ಈ ಸರ್ಕಾರದ ಬಳಿ ಇದೆಯಾ ಗೊತ್ತಿಲ್ಲ.